ಶಿವ ಶಿವ ಶಿವ, ಇಲ್ಲೆಲ್ಲೇ ಸರ್ಕಾರ ದವಾಖಾನ್ಯಾಗ ಅಡ್ಗೆ ಮಾಡುದೈತಂತ ಹೇಳಿ ಎಂಟು ಗಂಟೆಗೆ ಕರ್ಕೊಂಡ್ ಬಂದಾರ್ರಿ. ಕಚ್ಚಿ ಕಳ್ಯಾಕತ್ತಾವು, ಸಿಗಿಸ್ಕೊಂಡ್ ಸಿಗಿಸ್ಕೊಂಡ್ ಸಾಕಾಗಿ ಹೋಗೈತಿ. ಈಗ ದುಗ್ಸಿರ್ ಬಂದಿವ್. ಹಾ
ನಮಸ್ಕಾರ
ಇದು ಹ್ಞೂ ಹನುಮ ಸಾಗ್ರಿ.
ನಮಸ್ಕಾರ ರೀ.
ಇವ್ರನ್ನ ಎಲ್ಲಿ ಕರ್ಕೊಂಡ್ ಹೋಗ್ತೀವಿ ಅಲ್ಲೊಂದೊಂದ್ ಜಂಪ್ ನಿದ್ದೆ ಮಾಡ್ತಾರ್ರಿ ಶಿವ. ನನಗೆ ಹೆಂಗ್ ಕುಡಿದ್ರ ಹೊತ್ಕೊಂಡ್ ಅಡ್ಡಿ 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 ಸಾಕಾಗೈತಿ.
ಅಲ್ರಿ, ಮುಂಜಾನೆ ಕರ್ಕೊಂಡ್ ಬಂದಿರಿ, ಜಗ್ಗರೆ ತಂಡ ಹತ್ತೈತಿ.
ಹಾ
ಆ ಅಡಿಗೆ ಮಾಡುದಂದಿರಿ, ಒಲಿನ ಹಚ್ಚಿಲ್ಲ ಇನ್ನ.
ಒಂದ್ ಸಂಜೆ ಮುಂದೆ ಕರ್ಕೊಂಡ್ ಬಂದಿ ಅಪ್ಪ, ಕೈಯಾಗ ಬೇಕು ನನಗಂತ ಹೇಳಿ.
ಅಲ್ಲ, ಬೇಕಂತೇಳಿ ಕರ್ಕೊಂಡ್ ಬಂದಿನಿ, ಎಲ್ಲಾ ಕೋದಿಟ್ಟಿರೇನ?
ಹಾ ಎಲ್ಲ ಕೊಯ್ಯಾಕತ್ತಾರ ಒಳಗಿನ ಹಾಕಿ ತಿರ್ಬ್ಯಾಡ್ದೊಟ್ಟ ಎದ್ ನಿಂತ.
ಮತ್ ಕಡಿಚಿಗಿನ್ನ ನಿನ್ನಂತೆಲೆ ಐತಲ್ಲ,
ಏ ಮತ್ ಇದೊಂದ್ ಸೇಫ್ಟಿ ಬೇಕಂತ ಹಿಡ್ಕೊಂಡಿನಿ ನಾನು. ಇದೊಂದ್ ಎದ್ ನಿಂತ ಮಾಡೋದಿದೆ.
ಅದು ಎದ್ ನಿಂತು ಮಾಡೋದು ಇದು ಸಣ್ಣದ.
ಅಂದ್ರ ಬೋಗಣಿ ಇಷ್ಟ ಎತ್ತರ ಐತಂತಲ್ಲ, ಹಿಂಗ ತಗೊಂಡು ಬಡ್ದಿತ್ತ ಸರಿ, ಯಾರಿಗಾರ ಬಡ್ದಿತ್ತ ಇಲ್ಲ, ಹಿಂಗ್ ಮಾಡಿ ಹಿಂಗ ಹಿಂಗ ತಿರುಗಾಡ.
ಹಾ, ಇಷ್ಟು ಮಂದಿಗೆ ಅಡಿಗೆ ಹಾಕತ್ತಲ್ಲ ಅಂತಿನ್ನ.
ಅಯ್ಯೋ ಆಗುದಿಲ್ಲ ಯಾಕೋ ನೀನ್ ಆಪನ ಇನ್ನ ಉಳಿತೈತಿ.
ಏನೇನ್ ಮಾಡ್ಬೇಕಂತ ಮಾಡಿರಿ?
ಆ ಬೆಲ್ಲದ ಕಡಾವಿನ ತಂದಿಟ್ಟತ್ತದೆ,
ಬೆಲ್ಲದ ಕಡಾವಿಗೆ
ಅದ್ರಾಗ ಹಾಕಿ ತಿರುಗಾಡುದು, ಎಲ್ಲ ಹಾಕ್ಬಿಡುದು.
ಸಾರು,
ಗೋಬಿ ಮಂಚೂರಿ, ಗೋಡಂಬಿ, ದೀಪನ್ ದ್ರಾಕ್ಷಿ,
ದೀಪಕ್ ದ್ರಾಕ್ಷ,
ದೀಪ್ ದ್ರಾಕ್ಷಿ.
ಹಾ, ದೀಪಕ್ ದ್ರಾಕ್ಷ ಅಂದಿ.
ನಾಲಿಗೆ ದಿನ ಅವ ಅಂಕಲ್ ಕುಡ್ದು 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 ಸ್ವಲ್ಪ ದಪ್ಪ ಆಗ್ಯಾವ.
ಸ್ವಲ್ಪ ಸ್ವಲ್ಪ ತಗೋಬೇಕಿಲ್ಲ,
ಏನ ಎದ್ದು ಹೇಳ್ತೀವಿ ಅನ್ನುತ್ತನ ಕುಂದ್ರ ಎದ್ ಎದ್ದು ಹೇಳ್ತಂತ ಮತ್ತೊಬ್ಬ ಫೋನ್ ಹಚ್ತಾನ. ಅವ್ ನಮ್ಮ ಕೈ ಬ್ಯಾಗ ನಾರಾಯಣರ್ ಅದಾರಲ್ಲ, ಓ ಎಲ್ಲಿದಿ? ಹಾ ಬಂದೆ. ಹೇಳಾಕ ಬಿಡುದಿಲ್ಲ.
ಎಲ್ಲಾರು ಕೂಡಿ ತಗೊಳ್ಳೋದ ಹಂಗಾರ.
ಆ ತಗೊಳದ ನೈಂಟಿ ಕೊಡುದು ಕುಡು ಸಿಕ್ಸ್ಟಿ ಆಗಿ ಎರಡುವರೆ ಆತನ ಅಲ್ಲೇ ಮಕ್ಕೊಂಡ್ಬಿಟ್ಟು.
ಮತ್ತೆ ಎಬಸಾಕ್ ಯಾರ್ಯಾರು ಬರ್ಬೇಕು?
ಅಯ್ಯೋ ಹಿಂದೆ ಗಾಡ್ಯಾಗ ಹಾಕೊಂಡ್ ಬರ್ತಾರ.
ಅಲ್ಲೋ, ಈ ನೈಂಟಿ ತಗೊಂಡ್ ತಗೊಂಡ್ ಅಡಿಗೆ ಮಾಡಿರ್ತಿರಲ್ಲ, ಹಿಂದ ಹಂಗ ಹೊಡೆದ ಹೊಡೆದ ಹಂಗ
ಹಾ ನಾವು ಹೊಟ್ಟಿಗೆ ತಗೊಳ್ದು ಕಡಿಮೆ. ಆ ನಾವು ಹಂಗೆಲ್ಲ ಹೋದಲ್ಲಿ ಬಂದಲ್ಲಿ ಹಂಗೇನು ತಗೋದಿಲ್ಲ, ಒಪ್ಪತ್ತಿರ್ತೀವಿ ಒಪ್ಪತ್.
ಅದು ಏನೋ ಐತಲ್ಲ ಕಡಿಚಿಗಿದಂತ ತೆಗಿಲೇನ?
ಹಾ ಬೇಡ ಒಳ ಸಿಕ್ಕೊಂಡೈತೆ.
ಯಾಕ
ಜಾತ್ರೆ ಗದ್ದಲ್ದಾಗ ಹಿಂಗ ಹಾಕೊಂಡ್ ಬರಾಕತ್ತಿರ್ತೀನಿ. ಹೋದ ವರ್ಷ ಬಂದಾಗ ಹಿಡ್ಕೊಂಡ್ ಬಿಟ್ಟಿದ್ರ ಗೊತ್ತಾಗ್ಲಿಲ್ಲ. ಅದಕ್ಕೆ ಹಿಂಗಾಗಿ ಇದನ್ನ ಒಳ್ಯಾಕತ್ತ ಹಾಕೊಂಡು ಕಿಲಿ ಹಾಕಿನಿ.
ಕಿಲಿ ಕಿಲಿ ಹಾಕಿಯ?
ಹಾ
ಈ ಕಿಲಿ ತೆಗಿಬೇಕಾರ ತೆಗಿತೀನಿ.
ತಗೋತ್ಯಾ? ಹಿಂದ್ ಬಾ.
ಏ ಆದ್ರೂ ಅಡ್ಡಿ ಇಲ್ಲ ಬಿಡ, ಕಿಲಿಕಾಯಿ ಭಾರಿ ಐತಿ.
ಹೌದು, ಗದ್ದಲದಾಗ ಕಚ್ಚಿ ಬಿಚ್ಚಿ ಕಿಲಿ ತಗೋತಾರ. ಮತ್ತೆ ಏನ್ ಹಸಿ
ಏನಿಲ್ಲ, ಸಿಡ್ದತ್ತಳ.
ಕಂಡಾಪಟ್ಟಿ ಹೊತ್ತಾತಿದ್ರ ಕಚ್ಚಿ ಹಾಕೊಂಡು ಜಳ ಬೆವ್ರು ನೀರ್ ಹಂಗ ಬಂದ ಬರಾಕತ್ತಾವ, ಏನ್ ಮಾಡ್ಲಿ?
ಅಲ್ಲ, ಸರ್ಕಾರ ದವಾಖಾನಿ ಒಪ್ಲಿಂಗ್ ಅಂತ ಹೇಳಿ ಅಡಿಗೆ ಮಾಡಕ್ ಕರ್ಕೊಂಡ್ ಬಂದಿರಿ, ಅವು ಇನ್ನ ಬಂದೇ ಇಲ್ಲರ.
ಹಾ, ಇವ್ ಸರ್ಕಾರದ ದವಾಖಾನ್ಯಾರನ?
ಮಾಲಕರಿ ಇವ್ರ.
ಹಾ,
ನಮಸ್ಕಾರ ರೀ ಸಾವ್ಕಾರ.
ಆಮ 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 ನಮಸ್ಕಾರಪ್ಪ. ಆಮ ಆಮ ನಮಸ್ಕಾರ.
ಏನ್ ಅನ್ನಕತ್ತಾನ ಬರೇ ಇವ ಉಗುಳಾಕತ್ತಾನ.
ಇಟ್ಟೊತ್ತನ ಇದು ಎಲ್ಲ ಕೇಳ್ದಂಗಾತ. ಹ ಹ ಹ ನಮಸ್ಕಾರ ಅಂದ್ರ ಏ ನೀವು ಭಾಷೆ ಗೊತ್ತಾಗ್ಲಿಲ್ಲ.
ಎಂತದ
ಈಗ ಆಡ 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 ಅಡಿಗೆ ಮಾಡಾರ ವಿಮಾನ
ಅವ ಅಡಿಗೆ ಮಾಡವನ ರೀ, ನಾ ಕೊಯ್ಯಾವ.
ಏನ್ ಏನ್ ಏನಪ್ಪ ಐತಿ?
ಎಲ್ಲ ಸ್ವಚ್ಛ ಮಾಡಿಬಿಡ್ತೀನಿ ನಿಮ್ಗ.
ಅದ ಏನ್ ಏನ್ ಸಾಚ್ ಆಚ್ ಆಚಿ ಮಾಡ್ತಿ?
ನೀವು ಬಿರಿಯಾನಿ ಅಂದ್ರಂದ್ರ ಕೋಳಿ ಕೊಯ್ತೀವಿ, ಇಲ್ಲ ಕಬಾಬ್ ಅಂದ್ರಂದ್ರ ಮತ್ತೆ ಬ್ಯಾರೆ ಮಾಡ್ತೀವಿ.
ಹಿಂಗ್ ಹಿಂಗ್ ಹೇಳು ನೀನ್ ಹೊಯ್ತೀನಿ ಹಚ್ ಹಚ್ ಹಚ್ಚ ಮಾಡ್ತೀನಿ ಅಂದ್ರೆ ನಾವು ಏನ್ ಏನ್ ತಿಳ್ಕೊಬೇಕು?
ಅಲ್ಲ, ಒಮ್ಮೊಮ್ಮೆ ಒಬ್ಬೊಬ್ಬರು ವೆಜ್ ಮಾಡಿಸ್ತಾರ, ಒಬ್ಬೊಬ್ಬರು ನಾನ್ ವೆಜ್ ಮಾಡಿಸ್ತಾರ.
ಮತ್ತ ಹೆಚ್ಚಿ ಮಾಡ್ಲಾರೇನು ಇಡೇವ ತುರುಕ್ಬೇಕನ್ರಿ ಅದ್ರಾಗ? ಚೆನ್ನಾಗಿ ಹೆಚ್ಚಿ ತೊಳೆದು ಮಾಡ್ತೀವಿ ನಾವು.
ಏ ಹಚ್ ಹಚ್ಚಂಗ ಮಾಡ್ರಪ್ಪ, ಹಚ್ತಾ ಇರ್ಬೇಕ.
ಹಾ, ಹೌದು ಹೌದು ಹೌದು, ನೀವ್ ಅಂದಿದ್ದು ಬರೋಬ್ಬರಿ.
ಹ, ಮುಗೀತಿ. ಸರ್ಕಾರದ ದವಾಖಾನಿ ಓಪನಿಂಗ್ ಹಾಕೋರಕ ಎಕ್ಕುಟ್ ಹೋಗ್ತೀವಿ ನಾವು. ಹ ಹ ಹ ಹ ಅನ್ಕೋತ ಕೂತ್ರ ಮುಗಿದ್ ಹೋತು. ನೀವು ಮೊದಲಿಂದ ಹಿಂಗ ಅನ್ರಿ ನಡ್ಬರ್ಕಾಗೈತೆ.
ಏ ಸಾವ್ಕಾರ ಅವ್ರ ಏನಾರ ಅನ್ಬೇಡ ನೀ, ಮತ್ತ ಪಗಾರ ಕೊಡ್ಲಾರ್ದ ಕಳಿಸಿ ಗಿಳಿಸ್ಯಾರ.
ಹಾ, ಹೋ ಏ ಎಬ್ರು ಬ್ಯಾಡು, ಸಾವುಕಾರ ಬೇವ್ತಾರ.
ಇರಿ ಬೆತ್ಯಾವ ಬಾಳ ತನ ಆಯ್ತಲ್ಲ ಕುಂತ, ಗಾಳಿನೂ ಆಡ್ವಲ್ದು.
ಹಾ,
ಏ ಇನ್ನಾಗಲ್ಲ ಸಾವು ಅವನು ಮಾಡಕ್ ಹೊಲ್ತಿದ್ರ ಅಳ್ಕೊಂಡ್ರಿ ಇಲ್ಲಿ ನೋಡ.
ಏ ಎಲ್ಲ ಹಿಡ್ಕೊಂಡ ಬಂದಿವ್ರಿ, ಆದ್ರ ಏನ್ ಮಾಡುದು, ಇರಿ ಹೊಕ್ಕವಣ್ಣ ಗಾಳಿನೂ ಆಡ್ವಲ್ದು. ಈಗ ಕಡ್ಯಾಕ ಆದಂಗ ಆತ್ ನೋಡ್ರಿ.
ಓ ಏ ಇಬ್ರು ಕೂಡಿ ಮಾದ ಅದ ಅದಲ್ಲ ಹೊಳಿ ದಂಡಿಗೆ ಹೋಗಿ ಹಚ್ಚಗ ಮಾಡಿ ಅಳ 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 ಅಳ್ಕೊಂಡು ಬರ್ರಿ.
ಇಲ್ರಿ, ಇಲ್ಲಿ ಹೊಳಿ ಹುಡುಕ್ಯಾಡಿ ಹುಡುಕ್ಯಾಡಿದೀವಿ, ಕೆರೆ ಐತಂದಾರ್ರಿ ಅಲ್ಲಿ. ಅದಕ್ಕ ಕೆರೆ ಬಾಳ ದೂರ ಆಕತಿ ಅಂದ್ರ ಇಲ್ಲೇ ಕಂಟಪ್ನ ಹೊಲದಂತೆಲೆ ಹೋದ್ರ ಆತಂತ ತಡ್ಕೊಂಡಿವ್ ನೋಡ್ರಿ. ಮತ್ ಬಾಳ ತಾತಲ್ಲ
ಹ್ಞೂ ಅಲ್ರಿ, ದವಾಖಾನಿ ಎಲ್ಲಿ ಐತ್ರಿಪ್ಪ?
ಇಲ್ಲಿ ಹಿಂದೈತ್ರಿ ಹೈಸ್ಕೂಲ್ ಮುಂದ, ಅದ ಹೊಸಾದೈತಲ್ರಿ ಸರ್ಕಾರ ದವಾಖಾನಿ ಅಲ್ಲಿ.
ಹಾ ಹ್ಞೂ
ಆಗೆಲ್ಲ ಬಸ್ ಇಳಿ ಮುಂದಾಗ ನೋಡಿದಿವಲ್ಲ, ಇಷ್ಟನ್ನು ಕೈ ಮಾಡಿದ್ರ ನಮಗ.
ಹಾ, ಆರೋಗ್ಯ ಸಮುದಾಯ ಕೇಂದ್ರ ಅಂತ ಇತ್ತ ಬರ್ದಿದ್ರಲ್ಲ ಅಲ್ಲೇನ?
ಹಾ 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 ಹೊಸಾದ ನಾಲ್ಕದಿಂದಾಗ ಬಿಲ್ಡಿಂಗ್ ಕಟ್ಟ್ಯಾರ್ರಿ.
ಅಯ್ಯೋ, ಹಾ ಹಾ ಹಾ, ಅದ
ಹಾ, ಅದಕ್ಕ ಈಗ ಓಪನಿಂಗ್ ಮಾಡಕ್ ಬರುದು.
ಮಾಡ್ತೀವ್ರಿ ಸರ ನಾವು.
ನಿಮಗ್ ಏನಂತೀರಿ ಅದನ್ನ ಮಾಡ್ತಾರ್ರಿ ಅವ್ರು.
ನೀವೇನಂತೀರಿ ಎಲ್ಲ? ಹಾ,
ಯಾವ್ದು ಐಟಮ್ ಹೇಳಿರಿ ಅಂದ್ರ ಆ ಐಟಮ್ ಮಾಡ್ತಾರ.
ಈಗ ನಿಮಗೆ ಏನು ಅಣ ಅಣ ಮಾಡ ಆಡ ಆಡ ಅಂತ ಹೇಳ್ಯಾರ ನಮ್ಮ ಅವನವರು.
ಅವರು ಎಲ್ಲ ಆಡು ಆಡು ಮಾಡು ಅಂದಾರ.
ಆಡು ಮಾಡಲ್ಲು ಯಪ್ಪ, ಅಲ್ಲೇ ಬಾಗವಾನ್ರಂತಲೇ ಗುಂಡಪ್ಪ ಸವಾಲ್ನಾಗ ಕಾಯಿಪಲ್ಯ ತೊಗೊಂಬಂದಿರ್ತಾನ. ಆಮ್ಯಾಗ ಅದನ್ನ ತೊಗೊಂಬಂದಿಂದ ಮಾಡಂದಾರ. ನೀ ಆಡು ಮಾಡು ಅಂದ್ರ ಮತ್ತೆ ಎತ್ ಮಂದಿ ಎಲ್ಲ ಓಡ್ ಹೋಗಿದಾರ.
ನೀನು ಎಲ್ಲಿರ ಕರ್ಕೊಂಡ್ ಹೋಗಿ ಅಡಿಗೆ ಮಾಡಾಕ ಈ ದೊಡ್ಡ ಸಾಹೇಬ್ರು ಕರ್ಕೊಂಬಂದ್ ನಾಳೆ ನಾನು ಮುಂಜಾನೆ ಚಾದ ಅಂಗಡ್ಯಾಗ ಏ ಏನ್ ಕೊಲ್ಲಿ ಏನ್ ಕೊಲ್ಲಿ ಅಂದ್ರ ಹಂಗ ಅಡಿಗೆ ಮುಗಿಸ್ ಹೋಗೋರಾಗ ಹಂಗ ಆದಿತ್ತಂತ ನನಗ.
ಏ ಸಾವ್ಕಾರರು ಏನಾರ ಅನ್ಬೇಡ ಹಂಗ, ಪಗಾರ ಜಾಸ್ತಿ ಕೊಡ್ತೀನಿ ಅಂದಾರ.
ಹಾ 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 ಹಾ
ಹೌದಿಲ್ರಿ?
ಏ ಹೋಗೋರು ಒಂದ್ ಒಂದ್ ನಾಲ್ಕಡೆ ಹೆಚ್ಚಿಗೆ ತಗೋ, ಬೇಡ ನಾಲ್ಕು ರೂಪಾಯಿ ಹೆಚ್ಚಿಗೆ ತಗೋ.
ಹಿಂಗಂದ್ರ ನಾಲ್ಕನೇ ಅನ್ನೋದನ್ನ ಇದನ್ನ ಹಿಡ್ಕೊಂಡ ಬರ್ಬೇಕಂತ ಮಾಡಿದ್ದಿಲ್ರಿ ಗಟ್ಟಿ.
ನೀನ ತಲೆ ತಲೆ ಕೆಲ್ಸ
ಅಲ್ಲ, ನಾಲ್ಕು ನಾಲ್ಕನೇ ಚಾಲು ಅದಾವಣ್ಣ ಇವ್ರ ಊರಾಗ.
ಇರ್ಬೇಕಪ್ಪ, ಇರ್ಬೇಕ ಇರ್ಬೇಕ.
ಹತ್ತು ರೂಪಾಯಿ ಸಹ ಐದು ರೂಪಾಯಿ ಸಹ ಬಂದಾಗ್ಯಾವ.
ಹ್ಮ್
ಇನ್ನು ಮತ್ತ ನಾಲ್ಕನೇ ಅಂದ್ರಲ್ಲ, ಅದಕ್ಕ
ಆತ್ರಿ ಸಾವ್ಕಾರ, ಬರ್ತೇವ್ರಿ.
ಬಾಂಡ ಸಾಮಾನ್ ಎಲ್ಲ ಹೇಳ್ಯಾರನ್ರಿ?
ಹೇಳಿನಿ ಸಂಜೆ ಮುಂದ ಬೋರ್ನ ಸಂತ್ಯಾಗ ಹೋಗಿ ಆಟ್ ಕುಂದ್ರಲಿ ಎಲ್ಲಿ ಬಾಗಲ್ಲಾಕ ಅಂತ ಹೇಳಿ.
ಯಾರು ಬಾಗಲ್ದಾರ್ರಿ?
ಇಲ್ಲಿ ಬಾಂಡೆ ಸಾಮಾನು ಅದಾವ ಅಲ್ಲಿ ಕಂಡಪಟ್ಟಿ ದೊಡ್ಡ ದೊಡ್ಡ.
ಬಾಂಡೆ ಸಾಮಾನ್ ಅದಾವ?
ಅವು ಬಾಗ ಆಗ ಆಗಲಾಗ ಪಾಂಡೆ ಸಾಮಾನ ಏರಿ ಮುಂದೆ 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 ಹೋದ್ ಗಾಡಿ.
ಹಾ
ನೀವ್ ಇನ್ನೇ ಇಲ್ಲಿ ಮಾ ಆತ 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 ಆಡ್ಕೊಂಡು ಕೂತ ಅಂತೀರಿ.
ಹೌದಾ? ಮತ್ ನಾನು ನಮ್ಮನ್ನ ನೀವು ಕರಿಯಾಕ್ ಬರ್ತಾರ ಅಂದ್ರಿ, ಮತ್ ನಾವ್ ಅಲ್ಲೇ ಕುಂತಿದ್ದೀವಿ ಹಿಂದ.
ಈ ಮತ್ ನಾ ಹಾಡ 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 ಎದಕ್ ಬಂದೀನಿ
ಹೌದು.
ಸಾವ್ಕಾರ ನಮ್ಮನ್ನ ಕರ್ಕೊಂಡ್ ಹೋಗಾಕ ಬಂದಾರ.
ಹಾ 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 ಹಾ
ಏನ್ ತಂದಿರಿ? ಗಾಡಿ ತಂದಿರೋ, ವಿಮಾನ ತಂದಿರೋ? ಹೌದ್, ಮತ್ ನಾವ್ ಹಂಗ ಬರುದಿಲ್ಲ,
ಅಂದ್ರ ಅಂದ್ರ ಇಬ್ರು ಬೇಷ ಬೇಷಂಗ ತಿಂದ ತಿಂದ ಆಯ್ ಆಯ್ ಬೆಳೆಸಿರಲ್ಲ, ಅದಕ್ಕೆ ನಾಡ ಹಾಡ್ಕೊಂತ ಹೋದ್ರ ಒಂದಿಟ್ಟು ಹರ ಹರಗುತ್ತನ ಅಂತೇಳಿ ಇನ್ ಹಾಡ ಹಾಡ ಹಾಡ್ಕೊಂತ ಹೋಗುನು.
ಹಡ್ಕೊಂತ.
ಉಳ್ಳಾಡ್ಕೊಂತ ಬರ್ತಿದ್ದೀವಲ್ ತಂದೆ.
ಹೌದ್ರಿ ಸಾವ್ಕಾರ, ನಾವು ಉಳ್ಳಾಡ್ಕೊಂತ ಬರುವ ಅಭ್ಯಾಸ ಬಾಳ ಐತಿ. ಅವ ಮುಂದ ಮುಂದ ನಾ ಹಿಂದಿಂದ ಉಳ್ಳಾಡ್ಕೊಂತ ಬರ್ತೀವಿ.
ಬ್ಯಾಡ ತಮ್ಮ, ಹುಳ್ ಹುಳಿ ಹುಳ್ಳಿ ಆಡ್ಕೊಂತ ಬ್ಯಾಡ, ನಾನು ಕಾಯಿ ಆಯ್ ಹಿಡ್ಕೋರ್ಯಾ ಹಾಡ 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 ಹಾಡ್ಕೊಂತ ಹೋಗ್ಬಿಡುನು.
ಆತ್, ನೀವು ನಮ್ಮ ಕೈ ನಿಮ್ಮ ಕೈ ನಾವ್ ಹಿಡಿತೀವ್ರ, ನೀವ್ ಎಳಕೊಂತ ಹೋಗ್ತೀರಂತ.
ಹಾ ಹೋಗುಣ್ರಿ ಸರ್.
ಹೇ ಹೇ ಆ ಹೇ ಹೇ ಲಾ.
ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ. ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ನಿನ್ನಿಂದ ನನ್ನ, ನನ್ನಿಂದ ನಿನ್ನ ದೂರ ಮಾಡಲು ಎಂದೂ ಆಗಲ್ಲ. ಊರೊಂದು ಏತಕ್ಕೆ ನಮಗೆ, ಮನೆಯೊಂದು ಏಕಿರಬೇಕು? ಎಲ್ಲಿರಲಿ ನಮ್ಮ ಊರಿದೆ, ನಮಗಿನ್ನೂ ಯಾರ ಬಾಳಲ್ಲ ನನ್ನ ಮುಂದೆ. ಅವರೆಲ್ಲ ಮಾತುಗಳೆಲ್ಲ ನೂರಾರು ಆಸೆಗಳೆಲ್ಲ, ಎದುರಲ್ಲಿ ನೀನು ನಿಂತರೆ, ಕಣ್ಣಲ್ಲಿ ಕಣ್ಣು ಬರದೆ ನಾವಿಂದು ಹೊಸ ಲೋಕ ಬಂದೆ. ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಯಾರೂ ಇಲ್ಲ. ಗಾಳಿಯನ್ನು.
ಹಾ ಹಾ ಓ ಹಡ್ರಿ ಹಡ್ರಿ ಏನಲ್ಲ ಅಂತಾರ ಹೋ ಮರ ಇವ ಕಿವಿ ಗಿವಿ ಕಡದ್ ಗಿಡದದ
ಅಲ್ಲ ಅಲ್ಲ ಅಲ್ಲ, ತೋ ಅಣ್ಣ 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 ಆಳಿಗೆ ಅಣ್ಣ ಹಂಗೈತು ಹುಡುಗಾಡ.
ನಮ್ಮ.
ನಡೀರಿ ಅಡೀರಿ ಹರೀರಿ.
ಅವಾಗ ಕಿವಿ ಬೇರೆ ಕೇಳ್ತಾವ್ರಿ.
ಹಾ ಪಟ್
ನಡೀರಿ ನಡೀರಿ
ಹಾ ಅಡಿ ಅಡೀರಿ ಅಡೀರಿ.
ನೋಡಲ್ಲ.
ನಡೀರಿ ನಡೀರಿ.